ನಟ Darshan ಅವರಿಗೆ ನಲವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬ. ಬಟ್ ಇವತ್ತು ಕೂಡ ಅಭಿಮಾನಿಗಳು ಅವರು ಪರಪ್ಪನಗ್ರಹಾರ ಜೈಲಲ್ಲಿದ್ದರೂ ಕೂಡ ಇಲ್ಲಿ ಮನೆ ಹತ್ರ ಬಂದು ಒಂದು ಕುತೂಹಲದಲ್ಲಿ ಇರ್ತಕ್ಕಂಥದ್ದು. ಅಂದರೆ ಪ್ರತಿ ಬಾರಿ ಬರುವಂಥ ಅಭಿಮಾನಿಗಳು ಬಂದು ಇವತ್ತು ಕೂಡ ಕೆಲವರು ಕಾಯ್ತಾ ಇರುವಂಥ ಸನ್ನಿವೇಶ ಒಂದಿಷ್ಟು ವಿಶೇಷಣೆ ಅಂತ ಅನ್ಸ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಸಹಜವಾಗಿ ಏನಂತಂದರೆ ಇಲ್ಲಿ ರಸ್ತೆ ಎರಡೂ ಬದಿಯಲ್ಲಿ ಬ್ಯಾರಿಕೇಡ್ಗಳನ್ನು ಹಾಕಿರುವಂಥದ್ದು. ಸೊ ಪೊಲೀಸ್ ಯಥಾ ಪ್ರಕಾರ ಬಿಗಿ ಬಂದೋಬಸ್ತನ್ನು ಮಾಡಿದ್ದಾರೆ. ಸೊ ಬಟ್ ಯಾರೋ ಅಭಿಮಾನಿಗಳು ಕೂಡ ಬರಲ್ಲ ಅನ್ನುವಂತಹ ನಿರೀಕ್ಷೆಗಳಿತ್ತು. ಬಟ್ ಆದರೂ ಕೂಡ Darshan ಅವರ ಅಪ್ಪಟ ಅಭಿಮಾನಿಗಳು ಕೆಲವರು ಬಂದಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಒಂದಿಷ್ಟು ಅಭಿಮಾನಿಗಳು ಇಲ್ಲಿ ಮನೆ ಹತ್ರ ಇದ್ದಾರೆ. ಸೊ ಅಂದರೆ ಬಂದಿರ್ಬೋದಾ ಅನ್ನೋಂಥ ನಿರೀಕ್ಷೆಯಲ್ಲೂ ಕೂಡ, ಬರ್ಬೋದಾ ಅನ್ನೋಂಥ ನಿರೀಕ್ಷೆಯಲ್ಲೂ ಕೂಡ ಕೆಲವರು ಇರುವಂಥದ್ದನ್ನು ನಾವು ಅವ್ರ ಮಾತುಗಳಲ್ಲಿ ಕೇಳ್ತಾ ಇದ್ದೀವಿ. ಸೊ ಇಲ್ಲಿ ಕೇಳೋಣ. ಎಸ್, Darshan ಅವರಂದ್ರೆ ಎಷ್ಟು ಇಷ್ಟ, ಇವತ್ತು ಅವ್ರು ಇಲ್ಲ ಅಂದ್ರೂ ಕೂಡ ಬಂದಿದ್ದೀರಾ, ಏನು ಹೇಳ್ತೀರಿ ಅಂತ?
ಹೋದ ವರ್ಷ ಬಂದಿದ್ವಿ ಸರ್ ನಾವು, ಈ ವರ್ಷ ಬಂದೀವಿ. ಅವ್ರಿಲ್ಲ ಅಂದ್ರೆ ನಾವು ವರ್ಷ ವರ್ಷ ಬರ್ತಲೇ ಇರ್ತೀವಿ, ಒಂದು ವರ್ಷನೂ ಮಿಸ್ ಮಾಡ್ಕೊಳಲ್ಲ. ಅವ್ರಂದ್ರೆ ನಮ್ಗೆ ಭಾಳ ಇಷ್ಟ. ಹೋದ ಸಲ ಮಿಸ್ ಮಾಡ್ಕೊಂಬಿಟ್ಟು ಅವ್ರು ಎಲ್ಲೇ ಇರಲಿ ಚೆನ್ನಾಗಿ ಆರೋಗ್ಯ ಚೆನ್ನಾಗಿ ಬರಲಿ ಅಷ್ಟೇ ಹೇಳಕ್ಕೆ ನಾವು ಇಷ್ಟಪಡ್ತೀವಿ ಸರ್.
ಎಸ್, ಈಗ ಅವ್ರು ಇಲ್ಲ ಮನೆ ಹತ್ರ ಆದರೂ ಕೂಡ ಬಂದಿದ್ದೀರಾ, ಸೊ ಏನು ಹೇಳ್ತೀರಿ ಏನು ಅನ್ನುವಂಥದ್ದು?
ನಮ್ಮ ಪ್ರೀತಿ ಅಭಿಮಾನ ಯಾವತ್ತೂ ಬಾಸ್ಗೆ ಹಿಂಗೆ ಇರುತ್ತೆ. ನೂರು ವರ್ಷ ಅವ್ರು ಸುಖವಾಗಿ ಬಾಳಲಿ. ಆ ಚಾಮುಂಡೇಶ್ವರಿ ದಯದಿಂದ ಅವ್ರು ಬೇಗ ಆಚೆ ಬಂದು ಐವತ್ತನೇ ವರ್ಷಕ್ಕೆ ಅದ್ದೂರಿಯಾಗಿ ಬರ್ತಡೇನ ವಿಶ್ ಮಾಡೋಕ್ಕೆ ವಿಶ್ ಆಯ್ತು.
ಓಕೆ, ಈಗ ಅವರು ಮನೇಲಿ ಇಲ್ಲ ಆದರೂ ಬಂದಿದ್ದೀರಲ್ಲ, ಏನು ಹೇಳ್ತೀರಿ ಅಂತ?
ನಮ್ಮ ಪ್ರೀತಿ ವಿಶ್ವಾಸ ಸರ್. ಅವ್ರು ಇರ್ಲಿ ಬಿರ್ಲಿ ನಮ್ಮ ಹೃದಯದಲ್ಲಿ ಯಾವಾಗಲೂ ಇರ್ತಾರೆ. ಅವ್ರು ಇದ್ರೆ ಅಂತ ಅಲ್ಲ, ಅವ್ರು ಫಿಲಮ್ ಮಾಡ್ಲಿ ಮಾಡದೆ ಇರ್ಲಿ ನಾವು ಫ್ಯಾನ್ಸ್ ಆಗಿರೋದಲ್ಲ. ನಾವು ಚಿಕ್ಕ ವಯಸ್ಸು ಹುಟ್ಟೋದ್ರಿಂದನೂ ಅವ್ರ ಫ್ಯಾನ್ ಆಗಿರೋದು.
ಎಸ್, ಈಗ ಅಂದರೆ ಇವತ್ತವರು ಪ್ರತಿ ವರ್ಷ ಮನೇಲಿ ಇರ್ತಿದ್ರು, ನೀವು ಬಂದು ಯಾವ ರೀತಿ ವಿಶ್ ಮಾಡ್ತಾ ಇದ್ರಿ, ಆವಾಗೆಲ್ಲ ಹೆಂಗಿರ್ತಾ ಇತ್ತು, ಇವತ್ತೇನು ಅನಿಸ್ತಾ ಇದೆ ಅಂತ?
ನಮ್ಮ ದೇವರೇ ಇಲ್ಲ ಅಂದಮೇಲೆ ನಾವೇನು ಮಾಡೋದು? ಅವರೆಲ್ಲ ಇರೋದು ಜೈಲಿನಲ್ಲಿದ್ದಾರೆ. ಆದಷ್ಟು ಬೇಗ ಬರಲಂತ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥನೆ ಮಾಡ್ತಿದ್ದೇವೆ. ಒಳ್ಳೆ ದಿನ ಬಂದೇ ಬರುತ್ತೆ. ನಲವತ್ತೊಂಬತ್ತನೇ ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳು ದೇವರು ಬಾಸ್.
ಸರ್, ಅವ್ರು ಇದ್ದಾಗ ಅಷ್ಟು ಜೋರಾಗಿ ಮಾಡ್ತಾ ಇದ್ರು. ಅವ್ರು ಇಲ್ದೇನೆ ಇಷ್ಟು ಜನ ಅಭಿಮಾನಿ ಬಂದವ್ರೆ ಅಂದ್ರೆ ಇವ್ರು ಪಡೆಯೋದಕ್ಕೆ ನಾವು ಪುಣ್ಯ, ಅವ್ರು ಪುಣ್ಯ ಮಾಡಿದ್ರು ಸರ್.
ಎಸ್, ಈಗ ಹೇಳ್ತಾ ಇದ್ರೆ ಅಂದರೆ ನಲವತ್ತೊಂಬತ್ತನೇ ವರ್ಷ Birthday ಮಾಡೋಕ್ಕಾಗಲ್ಲ, ಬಟ್ ಐವತ್ತನೇದನ್ನು ಬೇರೆ ರೀತಿಯಲ್ಲಿ ಸೆಲೆಬ್ರೇಟ್ ಮಾಡ್ತೀರಿ ಅಂತ ಏನು ಅನಿಸುತ್ತೆ ಅಂತ?
ಜೋರಾಗಿ ಮಾಡೋದು ಅದು ತುಂಬಾ ಖುಷಿ ಆಗುತ್ತೆ ಸರ್. ಆ ದಿನ ಬೇಗ ಬರಲಿ, ಚಾಮುಂಡೇಶ್ವರಿ ದೇಹದಿಂದ ಅವರು ಹೊರಗಡೆ ಬಂದು ಯಾವುದು ತಿರ್ಗಾ ಆ ಘಟನೆಯನ್ನ ಆಗದೆ ಇರಲಿ ಅಂತ ನಾವು ಬಯಸ್ಕೊತೀವಿ ಸರ್.
ಸೊ ನೀವು ಎಲ್ಲಿಂದ ಬಂದಿರುವಂಥದ್ದು, ಏನು ಹೇಳ್ತೀರಿ ಅಂತ?
ನಾವು ಕನಕಪುರದಿಂದ ಬಂದಿರೋದು ನಾವು ಕನಕಪುರದಿಂದ ಬಂದಿರೋದು ಬಾಸ್ ಇಲ್ಲದೆ ಇರಲಿ ಇಲ್ಲಿ ನಾವು ಖುಷಿಯಿಂದ ಬಂದು Birthday ಮಾಡ್ಬಿಟ್ಟು ಹೋಗ್ತೀವಿ. ಅವ್ರು ಇಲ್ಲದೆ ಅಷ್ಟೋ ಅವಾಗ ಅವಾಗಿಂದನೂ ಖುಷಿಯಾಗಿದ್ದು, ಇವಾಗ ಸ್ವಲ್ಪ ದುಃಖ ಆಗುತ್ತೆ. ಬಾಸ್ ಎಲ್ಲೇ ಇದ್ರು ಚೆನ್ನಾಗಿರಲಿ, ಬೇಗ ಆಚೆಗೆ ಬರಲಿ.
ಡೈಲಾಗ್ ಹಾಡು ಏನಾದ್ರು ಹೇಳ್ತೀರಾ? ಯಾರನ್ನು ಹೇಳ್ತೀರಾ?
ನಿಂತರೆ ನಾಯಕ್ಕಾಗಿ ಏರುವಾಗ ಇವರು ಇರುವ ಹಿಂದೆ ಬಾಸ್ ಹಿಂದೆ ನಿಮ್ಮ ಹಿಂದೆ.
ಜೈ Dboss.
ಜೈ Dboss!
Birthday boss.
S, ಇದಿಷ್ಟು Darshan ಅವರ ಅಪ್ಪಟ ಅಭಿಮಾನಿಗಳ ಮಾತಾಗಿರ್ತಕ್ಕಂಥದ್ದು. ಸೊ ಅವರು ಇಲ್ಲಾಂದ್ರೂ ಕೂಡ ನಾವು ಪ್ರತಿ ವರ್ಷ ಬರ್ತಾ ಇದ್ವಿ. ಸೊ ಅದೇ ರೀತಿ ಇವತ್ತು ಬಂದಿದ್ದೀವಿ. ಸೊ ಅವ್ರಿಗೆ ವಿಶ್ ಮಾಡ್ತೀವಿ ಅನ್ನೋಂಥ ರೀತಿಯಲ್ಲಿ ಕೆಲ ಅಭಿಮಾನಿಗಳು ಮಾತನಾಡ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಮಹಾಂತೇಶ್ ಜೊತೆ ಮಾಲ್ತೇಶ್ ಜಗ್ಗಿನ್, ಟಿವಿ ನೈನ್, ಬೆಂಗಳೂರು.